ಡಿಯರ್ ಫ್ರೆಂಡ್ಸ್, ಎಲ್ಲರಿಗೂ Janaki Tutorials ಚಾನಲ್ಗೆ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ದೇಶದ ಭವಿಷ್ಯ ನಿರ್ಮಾಣವಾಗುತ್ತಿರೋದು ನಾಲ್ಕು ಗೋಡೆಗಳ ಕೋಣೆಯಲ್ಲಿ ಅನ್ನೋದು ನಾವು ಶಾಲಾ ಕಾಲೇಜು ದಿನದಲ್ಲಿ ಓದಿದ್ದೇವೆ. ಸೊ ಅಂತಹ ಈ ದೇಶವನ್ನು ನಿರ್ಮಾಣ ಮಾಡುವ ಹುದ್ದೆಯಲ್ಲಿ ನಾವಿರೋದು ಹಾಗೂ ಆ ಹುದ್ದೆಗೆಂದು ನೀವೀಗ ಪ್ರಿಪೇರ್ ಆಗ್ತಾ ಇರೋದು ಕೂಡ ತುಂಬ ಸಂತೋಷದ ವಿಷಯ. ಟಿ ಇ ಟಿಲಿ ಒನ್ ಹಂಡ್ರೆಡ್ ಟ್ವೆಂಟಿ ಪ್ಲಸ್ ಮಾರ್ಕ್ಸ್ಗಳನ್ನು ಹೇಗೆ ಗಳಿಸೋದು ಅನ್ನೋದನ್ನು ನಾವಿವತ್ತು ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಟಿ ಇ ಟಿಗೆ ಬೇಕಾದಂತಹ ಎಲ್ಲ ವಿಷಯ ವಸ್ತುಗಳನ್ನು, ನೋಟ್ಸ್ಗಳನ್ನು, ಪಿ ಡಿ ಎಫ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕ್ತೀನಿ. ಟೆಲಿಗ್ರಾಮ್ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಜಾಯ್ನ್ ಆಗಿ. ಸೊ ಇನ್ನೇನು ಎಕ್ಸಾಮ್ ಹತ್ರನೇ ಬಂತು. ಸೊ ಇನ್ನು ಯಾವಾಗ ಈ month end or December first ವೀಕಲ್ಲಿ ಎಕ್ಸಾಮ್ ಆಗ್ಬೋದು ಅಂತ ನೋಟಿಫಿಕೇಷನ್ಸ್ ಕೂಡ ಹೇಳ್ತಿದ್ದಾವೆ. ಸೊ ಅದೇ ಥರ ನಾನು ನಿಮಗೆ ಅಂದರೆ ಇವಾಗ ಆಲ್ರೆಡಿ ನೀವು ಸ್ಟಡಿ ಮಾಡ್ತಾ ಇದ್ದೀರಾ ಟಿ ಇ ಟಿಗೆ, ಹೌದಾ? ಟಿ ಇ ಟಿ ಒಳಗಡೆ ಕನ್ನಡ ಆಯಿತು, ಇಂಗ್ಲೀಷ್ ಆಯಿತು, ನೆಕ್ಸ್ಟು ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಇದ್ದವರು ಸೋಷಿಯಲ್ ಸೈನ್ಸು, ಆರ್ ಏನಪ್ಪ ಅಂದರೆ ಸೈನ್ಸ್ ಸಬ್ಜೆಕ್ಟಲ್ಲಿರೋರು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಸಬ್ಜೆಕ್ಟ್ಸನ್ನು, ಹೀಗೆ ಮನೋಶಾಸ್ತ್ರ ವಿಷಯವನ್ನು, ಇದೇ ಥರ ಎಲ್ಲ ಸಬ್ಜೆಕ್ಟ್ಸ್ನು ಇಲ್ಲಿವರೆಗೂ ಸ್ಟಡಿ ಮಾಡ್ತಾ ಬಂದಿದ್ದೀರ. ಬಟ್ ನಾವೇನಂದರೆ ಯಾವಾಗಲೂ ನಾವು ಎಕ್ಸಾಮ್ ಬರೀತಿರಬೇಕಾದ್ರೆ ಮ್ಯಾಕ್ಸಿಮಮ್ ಅಂತಂದರೆ ಏಯ್ಟಿ ಮಾರ್ಕ್ಸ್ ಇಲ್ಲ eighty five marks, eighty to eighty five ಮಾರ್ಕ್ಸ್ವರೆಗೂ ನಮಗೆ ಪ್ರೀವಿಯಸ್ ಇಯರ್ ಒಳಗಡೆ ಮಾರ್ಕ್ಸ್ ಬಂದಿದ್ದಾವೆ. ಆದರೆ ಅದು ನೈಂಟಿ ಪ್ಲಸ್ ಆಗ್ತಿಲ್ಲ. ಆ್ಯಂಡ್ ನೈಂಟಿ ತೊಗೊಂಡವ್ರಿಗೆ ಹಂಡ್ರೆಡ್ ಪ್ಲಸ್ ಮಾಡೋಕ್ಕಾಗ್ತಿಲ್ಲ, ಹಂಡ್ರೆಡ್ ತೊಗೊಂಡವ್ರಿಗೆ ಒನ್ ಫಿಫ್ಟಿ ನಿಯರ್ ಹೋಗ್ಲಿಕ್ಕಾಗ್ತಿಲ್ಲ. ಹೌದಾ? ಯಾಕೆ ಇದು ಈ ಥರ ಎಲ್ಲ ಆಗ್ತಾ ಇದ್ದಾವೆ? ಸೊ ಈ ಟಿ ಇ ಟಿ ಎಕ್ಸಾಮ್ನ ಫಸ್ಟ್ ಟೈಮ್ ಬರೀತಿರೋರು ಹಾಗೂ ಈ ಪ್ರೀವಿಯಸ್ಲಿ ಟಿ ಇ ಟಿ ಎಕ್ಸಾಮ್ಸ್ನ ಬರೆದೋರು, ಈ ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ಈ ನಾನು ಮಾಡ್ತಿರೋ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಹೇಳಬಹುದು. ಸಿ, ನಾನು ನಿಮಗೆ ಒಂದಷ್ಟು ಅಂಶಗಳನ್ನು ಹೇಳ್ತಾ ಹೋಗ್ತೀನಿ. ಯಾಕೆ ನಮ್ಮ ಟಿ ಇ ಟಿ ಇಷ್ಟು ದಿನ ಆದ್ರೂ ಟೂ ಅಟೆಂಪ್ಟ್ಸ್ ಆಗಿದ್ದಾವೆ, ತ್ರೀ ಅಟೆಂಪ್ಟ್ಸ್ ಆಗಿದ್ದಾವೆ, ಫೋರ್ ಅಟೆಂಪ್ಟ್ಸ್ ಆಗಿದ್ದಾವೆ, ಆದರೂ ನಮ್ಮ ಟಿ ಇ ಟಿ ಪಾಸ್ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆಗಳಿಗೆ ನಾನಿವತ್ತು ಉತ್ತರನ ಕೊಡ್ತಾ ಹೋಗ್ತೀನಿ. ಹಾಂ, ಓಕೆನಾ ಫ್ರೆಂಡ್ಸ್? ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಒಂದಷ್ಟು ಅಂಶಗಳು ತಲೆಯಲ್ಲಿ ಹೋಗ್ತವೆ ಅಂತ. ಸೊ ಇದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ನೀವು ಈಗ ನಾನು ಹೇಳ್ತಿರೋದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಬನ್ನಿ, ಓಕೆನಾ? ಎಕ್ಸಾಮ್ ಒಳಗಡೆ ಯಾವ್ಯಾವ ಥರ ಮಾಡಬೇಕು, ಯಾವ ಥರ ನಾವು ಓದಬೇಕು, ಓದೋ ಶೈಲಿನ ನಾವು ಯಾವ ಥರ ಚೇಂಜ್ ಮಾಡ್ಕೋಬೇಕು ಅನ್ನೋ ಒಂದಷ್ಟು ಅಂಶಗಳನ್ನು ನಾನು ಹೇಳ್ತಾ ಬರ್ತೀನಿ.
ಫಸ್ಟ್ ಏನಪ್ಪ ಅಂತಂದರೆ ಟಿ ಇ ಟಿ ಎಕ್ಸಾಮ್ಸು ನಾವು ಬರಿತಿದ್ದೀವಿ ಅಂದರೆ ನಮಗೆ ಪ್ರಶ್ನೆ ಪತ್ರಿಕೆಯ ಶೈಲಿ ಗೊತ್ತಾಗಬೇಕು, ಹೌದಾ? ಆಲ್ರೆಡಿ ನಿಮಗೆ ಗೊತ್ತಿದೆ, ಆದರೆ ಇವಾಗ ತಾನೇ ಫಸ್ಟ್ ಟೈಮ್ ಬರೀತಿರೋ ಟಿ ಇ ಟಿ ವಿದ್ಯಾರ್ಥಿಗಳಿಗೆ ಅದು ಗೊತ್ತಿರೋದಿಲ್ಲ. ಸೊ ನಮಗೆ ಕ್ವಶನ್ ಪೇಪರ್ ನೋಡಿದ ತಕ್ಷಣ ಅದ್ರದ್ದು ಫ್ರಂಟ್ ಪೇಜ್ ಏನಿರುತ್ತಲ್ಲ ಅದನ್ನ ನೋಡಿದ ತಕ್ಷಣವೇ ಕನ್ಫ್ಯೂಸ್ ಆಗುತ್ತೆ, ನಂದು ಯಾವ ಸಬ್ಜೆಕ್ಟು, ಅದೇನೋ ಭಾಷೆ ಒಂದಿರುತ್ತೆ, ಭಾಷೆ ಎರಡು ಅಂತ ಇರುತ್ತೆ, ಮನೋವಿಜ್ಞಾನ ಅಂತ ಇರುತ್ತೆ, ಸಮಾಜ ವಿಜ್ಞಾನ ಅಂತ ಇರುತ್ತೆ, ಗಣಿತ ಅಂತ ಇರುತ್ತೆ. ಈ ಎಲ್ಲ ವಿಷಯಗಳಲ್ಲಿ ನಾನು ಯಾವ ವಿಷಯವನ್ನು ಟಚ್ ಮಾಡಬೇಕು, ಯಾವ ವಿಷಯದ ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಉತ್ತರವನ್ನು ತಿಳಿಸ್ಬೇಕು ಅಂತಂದು ಹೇಳಿ. ಸೊ ಏನೂ ಇಲ್ಲ, ಫಸ್ಟ್ ಏನಂದರೆ ಪ್ರಶ್ನೆ ಪತ್ರಿಕೆನ ಒಂದು ಮಿನಿಟ್ ಒಳಗಡೆ ಶಾರ್ಟಾಗಿ ನಾನು ಹೇಳೋಕೆ ಟ್ರೈ ಮಾಡ್ತೀನಿ. ಹೇಗೆ ಅಂತಂದರೆ ಪ್ರಶ್ನೆ ಪತ್ರಿಕೆಗಳನ್ನು ಫಸ್ಟ್ ಸರಿಯಾಗಿ ತಿಳ್ಕೊಬೇಕು ಅಂದರೆ ಇದರೊಳಗಡೆ ಹಂಡ್ರೆಡ್ ಪ್ಲಸ್ ಪೇಜಸ್ ಇರ್ತವೆ, ಹೌದಾ? ಹಂಡ್ರೆಡ್ ಪ್ಲಸ್ ಪೇಜಸ್ ಒಳಗಡೆ ನಾವು ಫೋರ್ ಮೇನ್ ಟಾಪಿಕ್ಸ್ನ, I mean four main ಸಬ್ಜೆಕ್ಟ್ಸ್ನ touch ಮಾಡಬೇಕು. ಹೇಗೆ ಅಂತಂದರೆ ಫಸ್ಟು ಫಸ್ಟು ಒನ್ ಏನಿರುತ್ತೆ ಅಂದರೆ ಪ್ರಶ್ನೆ ಭಾಷೆ ಒಂದು ಅಂತಂದು ಹೇಳಿರುತ್ತೆ. ಭಾಷೆ ಒಂದರಲ್ಲಿ ಏನಪ್ಪ ಅಂದರೆ ನಮ್ಮ ಮೊದಲ ಭಾಷೆಯನ್ನು ಆಯ್ಕೆ ಮಾಡ್ಕೋಬೇಕು. ಎಂಥದ್ದು? ನಮ್ಮ ಮೊದಲ ಭಾಷೆಯನ್ನು ಆಯ್ಕೆ ಮಾಡ್ಕೋಬೇಕು. ನಮ್ಮ ಮೊದಲ ಭಾಷೆ ಆಲ್ಮೋಸ್ಟ್ ಕನ್ನಡ ಆಗಿರುತ್ತೆ ಎಲ್ಲರದು. ಹಾಗಿದ್ರೆ ಫಸ್ಟ್ ನೀವೇನು ಮಾಡಬೇಕು, ಕನ್ನಡ ಅನ್ನುವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೋಬೇಕು. ಓಕೆನಾ? ಸರಿ, ಕನ್ನಡ. ಈ ಕನ್ನಡ ಅನ್ನೋ ಭಾಷೆಯಲ್ಲಿ ಟೋಟಲಿ ಥರ್ಟಿ ಕ್ವಶನ್ಸ್ ಇರ್ತವೆ. ಓಕೆ, ನೆಕ್ಸ್ಟ್ ಅದೇ ಥರ ಮುಂದೆ ಬಂದಾಗ ಭಾಷೆ ಎರಡು ಅಂತಂದು ಹೇಳಿರುತ್ತೆ. ಫಸ್ಟ್ ಭಾಷೆ ನಮ್ಮದು ಕನ್ನಡ ಆದರೆ ಸೆಕೆಂಡ್ ಭಾಷೆಯನ್ನು ನಾವು ಇಂಗ್ಲೀಷ್ ಅಂತ ಹೇಳಿ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಏನಂತ? ಇಂಗ್ಲೀಷ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಮೂವತ್ತು ಪ್ರಶ್ನೆಗಳಿರುತ್ತವೆ, ಅದು ಕೂಡ ಮೂವತ್ತು ಅಂಕದಾಗಿರುತ್ತದೆ. ಇದಾದ ನಂತರ ಈ ಭಾ ಈ ಮೂರನೇದು ಈ ಮೂರನೇದು ಏನಿರುತ್ತೆ ಅಂದರೆ ಎಲ್ಲರಿಗೂ ಕಾಮನ್ ಆಗಿರುತ್ತದೆ ಅದು. ಸೊ ಅದು ಏನಪ್ಪ ಅಂದರೆ ಥರ್ಡ್ ಒನ್ ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರ ಅಂತ ಹೇಳಿ, ಅದು ಪಾರ್ಟ್ ತ್ರೀ ಒಳಗಡೆ ಬರುತ್ತೆ. ಇದರಲ್ಲಿ ಇದಾದ ತಕ್ಷಣ ನೆಕ್ಸ್ಟ್ ಏನು ಬರುತ್ತೆ ಅಂದರೆ ನಮಗೆ ಫೋರ್ತ್ ಪಾರ್ಟ್. ಇದು ಥರ್ಡ್ ಪಾರ್ಟ್ ಯಾವುದು ಅಂತ ಹೇಳಿದೆ ನಾನು, ಶಿಶು ವಿಕಸನ ಅಂತ ಹೇಳಿ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಂದು ಹೇಳಿ. ಇದಾದಮೇಲೆ ಫೋರ್ತ್ ಪಾರ್ಟ್ ನಮ್ಮ ರಿಲೇಟೆಡ್ ಸಬ್ಜೆಕ್ಟ್ಸ್ಗಳು ಬರ್ತವೆ. ಬಿ ಕಾಮ್ ಮತ್ತು ಬಿ ಒ ಬಿ ಎ ಮಾಡಿದವರಿಗೆ ಏನು ಬರುತ್ತೆ ಅಂದರೆ ಸೋಷಿಯಲ್ ಸೈನ್ಸ್ ಅಂತ, ಸಮಾಜ ವಿಜ್ಞಾನ ಅಂತ ಹೇಳಿ ಬರುತ್ತೆ. ಯಾವುದು? ಸಮಾಜ ವಿಜ್ಞಾನ. ಹಾಗೆ ಸೈನ್ಸ್ ಮಾಡಿದವ್ರು ಅಂದರೆ ಬಿ ಎಸ್ ಸಿ ಮಾಡಿದವರಿಗೆ ಇಲ್ಲಿ ಯಾವುದು ಬರುತ್ತೆ ಅಂತಂದರೆ ಸೊ ಅವರಿಗೆ ಗಣಿತ ಅಥವಾ ವಿಜ್ಞಾನ ಅಂತಂದು ಹೇಳಿ ಬರುತ್ತೆ. ಓಕೆನಾ? ಸೊ ಹೀಗಿರುವಾಗ ನಾವು ಬಿ ಕಾಮ್ದವರು ಅಥವಾ ಬಿ ಎದವರಾದರೆ ಸಮಾಜ ವಿಜ್ಞಾನ ಅಂತ ಹೇಳಿ ಬರುತ್ತೆ. Then ನಾವು ಸೈನ್ಸ್ ಆದರೆ ಗಣಿತ ಅಥವಾ ವಿಜ್ಞಾನ ಅಂತಂದು ಹೇಳಿ ಬರುತ್ತೆ. ಸರಿ, ಇದ್ರ ಈ ಇದೇನು ಹೇಳಿದ್ನಲ್ಲ ನಾನು, ಶಿಶು ವಿಕಸನದಲ್ಲಿ ಟೋಟಲ್ ಥರ್ಟಿ ಮಾರ್ಕ್ಸ್ ಬರುತ್ತೆ ಇಲ್ಲಿ ಕೂಡ. ಅದೇ ಥರ ಗಣಿತ ಮತ್ತು ಸಮಾಜ ಅಂತ ನನ್ನಲ್ಲ ನಾನು ಇವೆರಡು ಸಬ್ಜೆಕ್ಟ್ಸ್ ಒಳಗಡೆ ಸಿಕ್ಸ್ಟಿ ಕ್ವಶನ್ಸ್ ಬರ್ತವೆ. ಅಂದರೆ ಸಮಾಜ ವಿಜ್ಞಾನದೊಳಗಡೆ ಸಿಕ್ಸ್ಟಿ ಕ್ವಶನ್ಸ್, ಅಥವಾ ನಾವು ಬಿ ಎಸ್ ಸಿದವರಾಗಿದ್ದರೆ ಈ ಗಣಿತ ವಿಷಯದೊಳಗಡೆ ಸಿಕ್ಸ್ಟಿ ಕ್ವಶನ್ಸ್ ಬರ್ತವೆ. ಸರಿ, ನಾನು ಆ್ಯಕ್ಚುಲಿ ಏನು ಹೇಳಬೇಕು ಅಂತ ಇದ್ದೆ ಅಂದರೆ, ಈ ಎಲ್ಲ ಕ್ವಶನ್ಸ್ ಇದಾವಲ್ಲ, ನಾನು ಅಂದೆ ಏನಂತ ಹೇಳಿ, ಭಾಷೆ ಒಂದರಲ್ಲಿ ಭಾಷೆ ಒಂದು ಕನ್ನಡ ಅಂತ ನಾವು ಸೆಲೆಕ್ಟ್ ಮಾಡ್ತೀವಿ, ಕರೆಕ್ಟಾ? ಆ ಭಾಷೆ ಒಂದು ಕನ್ನಡದಲ್ಲಿ ಟೋಟಲ್ ಥರ್ಟಿ ಕ್ವಶನ್ಸ್ ಇರ್ತವೆ ಅಂತ ಹೇಳಿದೆ. ಈ ತರ್ಟಿ ಕ್ವಶನ್ಸ್ ಒಳಗಡೆ ಹೆಂಗೆ ಸ್ಪ್ಲಿಟ್ ಮಾಡ್ತಾರೆ ಅಂದರೆ ಅವರು ಟೂ ಟೈಪ್ಸ್. ಏನು ಅಂದರೆ, ಒಂದು ಫಸ್ಟ್ ಒನ್ ಏನಪ್ಪ ಅಂತಂದರೆ ಗದ್ಯ ಅಥವಾ ಪದ್ಯ, ಓಕೆನಾ? ಗದ್ಯ ಅಥವಾ ಪದ್ಯ ಅಂತಂದು ಹೇಳಿ. ಸೊ ಸೆಕೆಂಡ್ ಒನ್ನನ್ನು ಏನು ಮಾಡ್ತಾರೆ ಅಂದರೆ ಅವರು ಶಿಶು ವಿಕಸನ ಅಥವಾ ಬೋಧನಾಶಾಸ್ತ್ರ ಅಂತ ನಾನು ಅಂದ್ನಲ್ಲ, ಆ ರಿಲೇಟೆಡ್ ಅಂದರೆ ಮನೋವಿಜ್ಞಾನದ ಬಗ್ಗೆ ನಮಗೆ ಹೇಳ್ತಾರೆ. ಸೊ ಯಾವುದು ಅಂತನಂದರೆ ಮನೋವಿಜ್ಞಾನದ ಬಗ್ಗೆ ಹೇಳ್ತಾರೆ, ಓಕೆನಾ? ಯಾವುದು? ಮನೋವಿಜ್ಞಾನ. ಯಾವುದು? ಇನ್ನು ಫಿಫ್ಟೀನ್ ಮಾರ್ಕ್ಸು, ಒಂದು ಫಿಫ್ಟೀನ್ ಮಾರ್ಕ್ಸು ಗದ್ಯ ಅಥವಾ ಪದ್ಯದ ಬಗ್ಗೆ, ಅದರ್ ಫಿಫ್ಟೀನ್ ಮಾರ್ಕ್ಸು ನಮಗೆ ಮನೋವಿಜ್ಞಾನದ ಬಗ್ಗೆ ಹೇಳ್ತಾರೆ. ಸೊ ಅದೇ ಥರ ಸೇಮು ಸೆಕೆಂಡ್ ಭಾಷೆ ಯಾವುದು, ಎರಡನೇ ಭಾಷೆ ಇಂಗ್ಲೀಷ್ ಅಂತ ಬಂದರೆ ಅಲ್ಲಿ ಸೇಮ್ ಇದೇ ಥರ ಪ್ಯಾಟರ್ನ್. ಎಲ್ಲಿಂದ ಬರ್ತವೆ? ಟೂ ಪಾರ್ಟ್ಸ್ ಮಾಡ್ತಾರೆ. ಒಂದು ಗದ್ಯ ಪದ್ಯದಲ್ಲಿ ಹದಿನೈದು ಪ್ರಶ್ನೆಗಳು, ಇಲ್ಲಿ ಇಂಗ್ಲೀಷ್ ಮನೋವಿಜ್ಞಾನ ಅಂತ ಹೇಳಿ ಬರುತ್ತೆ, ಅಲ್ಲಿ ಕೂಡ ನಮಗೆ ಹದಿನೈದು ಕ್ವಶನ್ಸನ್ನು ಕೊಡ್ತಾರೆ. ಸೊ ಇದಾದ ತಕ್ಷಣ ನೆಕ್ಸ್ಟ್ ಥರ್ಡ್ ಒನ್ ಹೇಳಿದ್ನಲ್ಲ ನಾನು, ಶಿಶು ವಿಕಸನ ಅಂತಂದು ಹೇಳಿ, ಆ ಶಿಶು ವಿಕಸನದಲ್ಲಿ ಮೂವತ್ತು ಪ್ರಶ್ನೆಗಳು ಅದೇ ಸೇಮ್ ಮೆಥಡ್ಸ್ ಮೇಲೇ ಬರ್ತವೆ. ಅಂದ್ರೇನು ಶಿಶು ವಿಕಸನ, ಇದು ಕೂಡ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದೇ ಆಗಿರುತ್ತದೆ. ಸೊ ಈಗ ನಾಲ್ಕನೇದಾಗಿ ನಾನು ಹೇಳಿದ್ನಲ್ಲ ಯಾವುದು ಅಂತ, ನಮ್ಮ ಸಬ್ಜೆಕ್ಟ್ ಬೇಸ್ ಮೇಲಿರೋದು, ಅಲ್ಲಿ ಸಿಕ್ಸ್ಟಿ ಕ್ವಶನ್ಸ್ ಬರ್ತವೆ. ಈ ಸಿಕ್ಸ್ಟಿ ಕ್ವಶನ್ಸ್ ಒಳಗಡೆ maximum forty questions subject related ಇರ್ತವೆ. ಇನ್ನು ರಿಮೈನಿಂಗ್ ಟ್ವೆಂಟಿ ಕ್ವಶನ್ಸ್ ಏನಿದಾವಲ್ಲ ಅವು ಕೂಡ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರೋದೇ ಆಗಿರುತ್ತವೆ. ಸೊ ಇಲ್ಲಿ ಏನು ಅಂತಂದರೆ ನಾವು ಇಲ್ಲಿ ಎಕ್ಸಾಮ್ ಆ್ಯಕ್ಚುಲಿ ಎರಡು ಟೈಪ್ ಇರುತ್ತೆ ರೀ, one to fifth and six to tenth ಅಂತಂದು ಹೇಳಿ. ಪೇಪರ್ ಒನ್ ಏನಿದೆ ಅಲ್ಲ, ಮಾರ್ನಿಂಗ್ ಪೇಪರ್ ಇರುತ್ತಲ್ಲ, ಆ ಪೇಪರ್ಗೆ ಈ ಮನೋವಿಜ್ಞಾನ ಅನ್ನೋದನ್ನು ನೈನ್ ಟು ಲೆವೆನ್ ಇಯರ್ಸ್ ಏನು ಸ್ಟೂಡೆಂಟ್ಸ್ ಇರ್ತಾರಲ್ಲ, ಇವ್ರ ಬಿಹೇವಿಯರ್ ಬಗ್ಗೆ ಇರುತ್ತೆ.
ಮಧ್ಯಾಹ್ನದ ಪ್ರಶ್ನೆ ಏನಿರುತ್ತಲ್ಲ, ಹ ಪ್ರೌಢಶಾಲಾ ವಿಭಾಗದ ಪರಿ ಪರೀಕ್ಷೆ, ಆ ಪರೀಕ್ಷೆಯೊಳಗಡೆ ಹನ್ನೆರಡರಿಂದ ಹದಿನಾಲ್ಕು ವರ್ಷದ ಮಕ್ಕಳ ಮನೋವಿಜ್ಞಾನದ ಬಗ್ಗೆ ಕ್ವಶನ್ಸ್ ಇರ್ತವೆ. ಸೊ ಹಾಗಂದ್ರೆ ಇಲ್ಲಿ ಟಿ ಇ ಟಿ ಒಳಗಡೆ ಅತಿ ಹೆಚ್ಚು ಅಂಕಗಳನ್ನು ಯಾವ ಸಬ್ಜೆಕ್ಟಿಂದ ನಾವು ಪಡಿಬೋದು ಅಂತ ನಮಗೆ ಕ್ವಶನ್ಸ್ ಇತ್ತು ಅಂತಂದರೆ ಅದು ಯಾವುದಾಗಿರುತ್ತೆ ಅಪ್ಪ ಅಂದರೆ ಮನೋವಿಜ್ಞಾನ. ಹೇಗೆ ಅಂದರೆ ಫಸ್ಟ್ ಪೇಪರಲ್ಲಿ ಫಿಫ್ಟೀನ್, ಕನ್ನಡದಲ್ಲಿ ಫಿಫ್ಟೀನ್ ಕ್ವಶನ್ಸು, ಹೌದಾ? ಇಂಗ್ಲೀಷಲ್ಲಿ ಫಿಫ್ಟೀನ್ ಕ್ವಶನ್ಸು ನಮಗೆ ಮನೋವಿಜ್ಞಾನದಿಂದಲೇ ಬರ್ತವೆ. ಸೊ ತರ್ಡು ಯಾವುದಪ್ಪ ಅಂತಂದರೆ ಅದೇ ಶಿಶು ವಿಕಸನ ಬೋಧನಾಶಾಸ್ತ್ರ ಅಂದರೆ ಅದು ನಥಿಂಗ್ ಬಟ್ ಮನೋವಿಜ್ಞಾನನೇ. ಅಲ್ಲಿ ಮೂವತ್ತು ಪ್ರಶ್ನೆಗಳು, ಹೌದಾ? ನೆಕ್ಸ್ಟ್ ಲಾಸ್ಟಲ್ಲಿ ನಮ್ಮ ಸಬ್ಜೆಕ್ಟ್ ರಿಲೇಟೆಡು ಅಲ್ಲಿ ಟ್ವೆಂಟಿ ಕ್ವಶನ್ಸ್ ಬರ್ತವೆ. ಟೋಟಲ್ ಮಾಡಿದರೆ ನಾವು ಎಷ್ಟು ಎಂಬತ್ತು ಪ್ರಶ್ನೆಗಳು, ಟೋಟಲ್ ಎಂಬತ್ತು ಪ್ರಶ್ನೆಗಳು ನಮಗೆ ಮನೋವಿಜ್ಞಾನದ ರಿಲೇಟೆಡ್ಡೇ ಬರ್ತವೆ, ಹೌದಾ? ಸೊ ಹಾಗಂದರೆ ನಾವೇನು ಮಾಡಬೇಕು, ಮನೋವಿಜ್ಞಾನ ಅನ್ನೋ ಸಬ್ಜೆಕ್ಟನ್ನು ಓದಲಿಕ್ಕೆ ಹೆಚ್ಚು ಟೈಮನ್ನು ಸ್ಪೆಂಡ್ ಮಾಡಬೇಕು ಅಂತಂದು ಹೇಳಿ. ಹಾಂ, ಈ ಇನ್ನು ಇನ್ನು ಎಪ್ಪತ್ತು ಪ್ರಶ್ನೆಗಳು ನಮ್ಮ ಸಬ್ಜೆಕ್ಟ್ ರಿಲೇಟೆಡ್ ಇರ್ತಾವೆ ರೀ. ಎಪ್ಪತ್ತು ಪ್ರಶ್ನೆಗಳು. ಆ ಎಪ್ಪತ್ತು ಪ್ರಶ್ನೆ ಹೆಂಗಿರುತ್ತೆ ಅಂತನಂದರೆ ಇವಾಗ ನೆಕ್ಸ್ಟ್ ಸ್ಲೈಡಲ್ಲಿ ಹೇಳ್ತಾ ಬರ್ತೀನಿ ನೋಡಿ. ಈ ಎಪ್ಪತ್ತು ಪ್ರಶ್ನೆ ಅಂದರೆ ನಾನು ಹೇಳಿದೆ ಫಸ್ಟು ಏನು, ಕನ್ನಡದಲ್ಲಿ ಫಿಫ್ಟೀನ್ ಕ್ವಶನ್ಸು ಗದ್ಯ ಪದ್ಯದಲ್ಲಿರ್ತವೆ, ಇಂಗ್ಲೀಷ್ನಲ್ಲಿ ಫಿಫ್ಟೀನ್ ಕ್ವಶನ್ಸು ಗದ್ಯ ಪದ್ಯದಲ್ಲಿ ಮೇಲ್ಗಡೆ ಇರ್ತವೆ ಅಂತ ಹೇಳಿ. ಈ ಕ್ವಶನ್ಸ್ನ ನಾವು ಆರಾಮಾಗಿ ಅರ್ನ್ ಮಾಡ್ಬೋದು. ಹೇಗೆ ಅಂದರೆ ಗದ್ಯ ಅಥವಾ ಪದ್ಯ ಎರಡರಲ್ಲೂ seven questions eight question seven and eight questions ಇರ್ತವೆ. ಇವೆರಡೂ ಪ್ಯಾರಾಗ್ರಾಫು ಗದ್ಯ ಹಾಗೂ ಪದ್ಯ ಎರಡೂ ಕೂಡ ನಮಗೆ ಅಲ್ಲೇ ಕೊಟ್ಟಿರ್ತಾರೆ, ಅಲ್ಲೇನೂ ಆನ್ಸರ್ ಇರುತ್ತವೆ, ಹೌದಾ? ಸೊ ಇದು ಇಂಗ್ಲೀಷ್ ಕೂಡ ಹಾಗೆ ಅಲ್ಲೇ ಕ್ವಶನ್ ಇರುತ್ತೆ, ಅಂದರೆ ಅಲ್ಲೇ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಅಲ್ಲೇ ಆನ್ಸರ್ ಕೂಡ ಕೊಡ್ತಾರೆ. ಆರಾಮಾಗಿ ಈ ಥರ್ಟಿ ಮಾರ್ಕ್ಸ್ನ ನಾವು ಅರ್ನ್ ಮಾಡಬೇಕು. ಆದರೆ ಒಂದೇನು ಅಂತನಂದರೆ ಈ ಗದ್ಯದಕ್ಕಿಂತ ಪದ್ಯ ಏನಿರುತ್ತಲ್ಲ ಸ್ವಲ್ಪ ಟಫ್ ಆಗ್ಬೋದು ನಿಮಗೆ. ಅಂದರೆ ಸ್ವಲ್ಪ ವರ್ಡ್ಸ್ನ ಪರ್ಟಿಕ್ಯುಲರಾಗಿ ನೋಡಿ ಹಾಕಬೇಕಷ್ಟೆ, ಅಲ್ಲಿ ಒಂದು ಸ್ವಲ್ಪ ಕ್ವಶನ್ಸ್ ಟಫ್ ಇರ್ಬೋದು. ಬಟ್ ಈ ಗದ್ಯ ಅನ್ನೋದರಲ್ಲಿ ಈಸಿ ಇರುತ್ತೆ. ಅಂದರೆ ಒಂದು ನಾವಿವಾಗ already B Ed D Ed ಮುಗಿಸಿರ್ತೀವಿ, ಹೌದಾ? ಸೊ ಅಲ್ಲಿ ವಾಮದೇವ್ ಸರು ಹಾಗೆ ಸುರೇಶ್ ಕುಮಾರ್ ಸರು ಇವರೆಲ್ಲ ಕ್ವಶನ್ ಪೇಪರ್ಸ್ I mean ಬುಕ್ಸ್ಗಳನ್ನೆಲ್ಲ ಓದಿರ್ತೀವಿ. ನಮಗೆ ಮನೋವಿಜ್ಞಾನ ಅನ್ನೋ ಈ ಸಬ್ಜೆಕ್ಟಿಗೆ ಟಫ್ ಏನು ಅನಿಸಲ್ಲ ಅಂತ ನಾನು ಅನ್ಕೊತೀನಿ. ಯಾಕಂದರೆ ನಾವು ಇದು ಅದನ್ನ ಇನ್ನೊಂದು ಸತಿ ರಿವಿಷನ್ ಮಾಡಿದರೆ ನಮಗೆಲ್ಲ ಅದು ಕವರ್ ಆಗಿಬಿಡುತ್ತೆ, ಹೌದಾ? ಸೊ ಇವಾಗ ಕರ್ನಾಟಕದಲ್ಲಿ totally T E T nine exams ಆಗಿದ್ದಾವೆ ರೀ. ಕರ್ನಾಟಕದಲ್ಲಿ totally nine T E T exams ಆಗಿದ್ದಾವೆ. ಈ ಎಲ್ಲ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಏಯ್ಟಿ ಕ್ವಶನ್ಸ್ ಏಯ್ಟಿ ಕ್ವಶನ್ಸ್ ಬಂದಿದ್ದಾವೆ. ಎಲ್ಲಿಂದ? ಮನೋವಿಜ್ಞಾನ ಅನ್ನೋ ಒಂದು ಸಬ್ಜೆಕ್ಟಿಂದ. ಸೊ ಈ nine question paper eighty eighty questions ಅಂತನಂದರೆ ಸೆವೆನ್ ಹಂಡ್ರೆಡ್ ಟ್ವೆಂಟಿ ಕ್ವಶನ್ಸ್ ನಮಗೆ ಕ್ವಶನ್ ಪೇಪರ್ ರಿಲೇಟೆಡ್ ಮನೋವಿಜ್ಞಾನದ ಬಗ್ಗೆ ಕ್ವಶನ್ಸು ಸಿಗ್ತವೆ, ಹೌದಾ? ಸೊ ಇವನ್ನ ನಾವು ಕ್ವಶನ್ ಪೇಪರ್ಸ್ನ ನಾವು ಹೆಂಗೆ ರಿಪೀಟ್ ಮಾಡ್ತೀವಲ್ಲ ಹಾಗೆ ಇವಾಗ ಫಾರ್ ಎಕ್ಸಾಂಪಲು ಒಂದು ಕ್ವಶನ್ ಕೊಟ್ಟಿದ್ದಾರೆ, sub questions A B C D five questions ಇರ್ತವೆ, ಕರೆಕ್ಟಾ? ಈ ಕ್ವಶನಿಗೆ ಎ ಅನ್ನೋ ಆನ್ಸರ್ ಆಯಿತು ಅಂದರೆ ಇನ್ನು ರಿಮೈನಿಂಗ್ ತ್ರೀ ಆಪ್ಷನ್ಸ್ ಇದಾವಲ್ಲ, ಆ ಟಾಪಿಕ್ ಬೇಸ್ ಮೇಲೆ ನೆಕ್ಸ್ಟ್ ಇಯರ್ ಕ್ವಶನ್ಸ್ನ ಅವರು ಕೇಳ್ತಾರೆ. ಅಂದರೆ ನಾನು ಏನು ಹೇಳ್ತಿದ್ದೀನಿ, ಕ್ವಶನ್ ಪೇಪರ್ನ ಹೆಂಗೆ ಓದಬೇಕು, I mean ಕ್ವಶನ್ಸ್ನ ಸಾಲ್ವ್ ಮಾಡ್ತೀವಲ್ಲ, ಕ್ವಶನ್ಸ್ನ ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಬರ್ತಿದ್ದೀನಿ. ಹಾಂ, ಇನ್ ಡೀಟೇಲ್ಡ್ ಅನಲೈಸಿಸ್ ನಾವೇನು ಮಾಡ್ತೀವಿ, ನಾರ್ಮಲಿ ಕ್ವಶನ್ ಓದಿದ್ವಾ ಅದಕ್ಕೆ ಆನ್ಸರ್ ಏನೋ ಮುಗೀತು ಅಲ್ಲಿಗೆ, ಇನ್ನು ಅದರ್ ಆಪ್ಷನ್ಸ್ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳಂಗಿಲ್ಲ. ಬಟ್ ಆ ಥರ ನಾವು ಮಾಡಬಾರ್ದು. ಈ ಥರ ನಾ ಹೇಳಿದ್ನಲ್ಲ, ಇನ್ನು ರಿಮೈನಿಂಗ್ ಆಪ್ಷನ್ಸ್ನು ರಿಮೈನಿಂಗ್ ಆಪ್ಷನ್ಸ್ನು ನಾವೇನು ಮಾಡಬೇಕು, ಇನ್ ಡೀಟೇಲಾಗಿ ಸ್ಟಡಿ ಮಾಡಿದ್ವಿ ಅಂದರೆ ಪಕ್ಕಾ ಈ ಸತಿ ಕೆ ಏನು ಟಿ ಇ ಟಿ ಎಕ್ಸಾಮ್ಸ್ ಒಳಗಡೆ ಒನ್ ಟ್ವೆಂಟಿ ಮಾರ್ಕ್ಸ್ಗಿಂತ ಜಾಸ್ತಿನೇ ನಾವು ತೆಗಿಬೋದು, ಹೌದಾ? ಸೊ ಹಾಗಂದರೆ ಈ ಈ ಇದೇನು ಮನೋವಿಜ್ಞಾನ ಅನ್ನೋ ಏನು ಸಬ್ಜೆಕ್ಟ್ ಐತಲ್ಲ, ಅದಕ್ಕೆ ಹೆಚ್ಚಿನ ಟೈಮನ್ನು ಕೊಟ್ಟರೆ ನಾವು ಏನು ಒನ್ ಟ್ವೆಂಟಿ ಪ್ಲಸ್ ಮಾರ್ಕ್ಸ್ನ ರೀಚ್ ಆಗ್ಬೋದು ಅಂತಂದು ಹೇಳಿ. ಇನ್ನೂ ಒಂದು ಏನಂದರೆ, ಈ ಟಿ ಇ ಟಿ ಎಕ್ಸಾಮ್ಸ್ ಒಳಗಡೆ ಒಂದಷ್ಟು ಕ್ವಶನ್ಸ್ ಅತೀ ಸರಳವಾಗಿರ್ತವೆ, ಅತಿ ಈಸಿಯಾಗಿರ್ತವೆ. ಅದನ್ನೊಂದಷ್ಟು ಕ್ವಶನ್ಸ್ನ ನಾವು ಕೇರ್ಫುಲ್ಲಾಗಿ ಹಾಕಬೇಕು. ಅಲ್ಲಿ ಕನ್ಫ್ಯೂಷನ್ ಭಾಳ ಇರ್ತವೆ, ಬಟ್ ಕ್ವಶನ್ ಮಾತ್ರ ಫುಲ್ ಈಸಿಯಾಗಿರುತ್ತೆ. ಇನ್ನೂ ಒಂದು ಇನ್ನೂ ಒಂದು ಪಾಯಿಂಟ್ ಏನು ಹೇಳಬೇಕು ಅಂತಂದರೆ, ಇವಾಗ ಕ್ವಶನ್ನು ನೆಗೆಟಿವ್ ಫಾರ್ಮೆಟ್ ಒಳಗಡೆ ಇತ್ತು ಅಂತ ಅಂದ್ಕೊಳ್ರಿ. ಅಂದ್ರೇನು, ಋಣಾತ್ಮಕವಾಗಿ ಅಂದರೆ ಇಲ್ಲ, ಈ ಥರ ಹೇಗೆ ಅಂದರೆ, ಯಾ ಈ ಕೆಳಗಿನ ಯಾವ ಪ್ರ ಯಾವ ಅಂಶಗಳು ಮನೋವಿಜ್ಞಾನಕ್ಕೆ ಸಂಬಂಧಿಸಿಲ್ಲ, ಹೌದಾ? ಇಲ್ಲಿ ನೆಗೆಟಿವ್ ಫಾರ್ಮೆಟ್ ಬಂತ ಇಲ್ಲ ಅನ್ನೋದು. ಸೊ ಈ ಥರ ಕ್ವಶನ್ ಇದ್ದಾಗ ನಿಮಗೆ ಆಪ್ಷನ್ಸ್ ಏನು ಫೋರ್ ಕೊಟ್ಟಿರ್ತಾರಲ್ಲ, ಏನು ಮಾಡಬೇಕು, ಇದ್ರೊಳಗಡೆ ನೆಗೆಟಿವ್ ಯಾವುದಿದೆ ಅದನ್ನ ನೋಡ್ತಾ ಹೋಗಬೇಕು. ಆರ್ ನಿಮಗೆ ಅದು ಆಗಲಿಲ್ಲ ಅಂದರೆ ಫಸ್ಟ್ ಆಪ್ಷನ್ ಏನಾದರೂ ಪಾಸಿಟಿವ್ ಅನ್ನಿಸ್ತಾ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಅದನ್ನು ಬಿಟ್ಬಿಡ್ಬೇಕು. ಸೆಕೆಂಡ್ ಪಾಸಿಟಿವ್ ಅನ್ನಿಸ್ತಾ ಅದನ್ನು ಬಿಟ್ಬಿಡ್ಬೇಕು. ಸೊ ಆನ್ಸರ್ಸ್ ಒಳಗಡೆ ನೋಡಬೇಕು, ಲಾಸ್ಟ್ ಸಿ ಆ್ಯಂಡ್ ಡಿ ಇದ್ದರೆ ಅದನ್ನು ಮಾರ್ಕ್ ಹಾಕ್ಬಿಡ್ಬೇಕು. ಅಂದರೆ ಕ್ವಶನ್ ಅನ್ನೋದು ನೆಗೆಟಿವ್ ಫಾರ್ಮ್ ಒಳಗಡೆ ಇತ್ತು ಅಂದರೆ ಅದರಲ್ಲಿ ಆನ್ಸರು ನೆಗೆಟಿವ್ ಆಗೇ ಇರುತ್ತೆ. If in case question positive ಇತ್ತು ಅಂದರೆ ಆಪ್ಷನ್ಸಲ್ಲಿರುವಂತಹ ನೆಗೆಟಿವ್ ಥಿಂಗ್ಸ್ನ ನೀವು ಡಿಲೀಟ್ ಮಾಡಿರಿ, ಕೊನೆಯದಾಗಿ ಪಾಸಿಟಿವ್ ಫಾರ್ಮೆಟ್ ಉಳಿದಿರುತ್ತೆ, ಅದನ್ನು ನೀವು ಆನ್ಸರ್ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ಸೊ ಇದೇ ಥರ ನೀವು ನಾ ಹೇಳಿದ ರೀತಿಲೇ ಟ್ರೈ ಮಾಡಿದರೆ, ಆಮೇಲೆ ಏನು ಅಂದರೆ ಇವಾಗ ಎಕ್ಸಾಮ್ ನಿಯರ್ ಬರ್ತಾ ಹೋಯಿತು, ನೀವು ಇಷ್ಟು ದಿನ ಓದಿರುವಂತಹ ಕಾನ್ಸೆಪ್ಟ್ನೆಲ್ಲನೂ ರಿವಿಷನ್ ಮಾಡ್ಕೊತಾನೆ ಬನ್ನಿ. ಅದೇ ಥರ ನಾ ಹೇಳಿರೋ ಕ್ವಶನ್ ವಿತ್ ಸಬ್ ಆಪ್ಷನ್ಸ್ ಏನಿರ್ತಾವಲ್ಲ ಅವನ್ನ ಕೂಡ ಇನ್ ಡೀಟೇಲಾಗಿ ಓದ್ಕೊತ ಬಂದರೆ ನೀವು ಎಕ್ಸಾಮ್ಸ್ ಒಳಗಡೆ hundred plus one twenty plus ಯಾಕೆ ನಿಯರೆಸ್ಟ್ ಒನ್ ಫಿಫ್ಟಿವರೆಗೂ ನಾವು ರೀಚ್ ಆಗ್ಬೋದು ಅಂತ ಹೇಳ್ತಾ, ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ ಡೀಟೇಲ್ಡ್ ಕಾನ್ಸೆಪ್ಟ್ಸ್ ಎಲ್ಲನೂ ನಾನು ಹೇಳ್ತಾ ಹೋಗ್ತೀನಿ, ಕ್ಲಾಸಸ್ನ ಎಂಜಾಯ್ ಮಾಡ್ತಾ ಕೇಳಿ. Thank you.